ಎಲ್ರಿಗೂ ನಮಸ್ಕಾರ. ಶೈಕ್ಷಣಿಕ ಮನೋವಿಜ್ಞಾನದ ಮಾದರಿ ಪ್ರಶ್ನೋತ್ತರಗಳ ಸರಣಿಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಸುಮಾರು ಹದಿಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಇದುವರೆಗೂ ಬಿಡಿಸ್ಕೊಂಡಿದ್ದೀವಿ. ಇದು ಹದಿನಾಲ್ಕನೇ ಪ್ರಶ್ನೆ ಪತ್ರಿಕೆ. ಸುಮಾರು ಐವತ್ತು ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂಥ ಬಹಳ ಪ್ರಮುಖವಾದಂಥ ಪ್ರಶ್ನೆ ಪತ್ರಿಕೆ ಇದು. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಆ್ಯಂಡ್ ಆ್ಯಸ್ ಯೂಶುವಲ್, ಸೊ ಯಾರು ಹೊಸ್ದಾಗಿ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ, ನಿಮಗೆ ಬೇಕಾದಂಥ ಎಲ್ಲ ಅಲ್ಲಿ ವೀಡಿಯೋ ಸೆಷನ್ಸು ಅವೈಲೇಬಲ್ ಇದೆ. So let's begins from the question number seventy six. ಎಪ್ಪತ್ತಾರಿಂದ ನೂರ ಇಪ್ಪತ್ತೈದರ ತನಕ ಸುಮಾರು ಪ್ರಾಬಬ್ಲಿ ಒಂದು ಐವತ್ತು ಪ್ರಶ್ನೆ ಒಳಗೊಂಡಿರ್ತಕ್ಕಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಹದಿಮೂರು ಇದು. ಟೈಮನ್ನು ವೇಸ್ಟ್ ಮಾಡೋದು ಬೇಡ, ಓಕೆ, ಇವೆಲ್ಲವನ್ನು ಮುಗಿಸ್ಕೊಳ್ಳೋಣ ಈಗ. ನೋಡಿ, ವೆರಿ ಮೊದಲನೇ ಪ್ರಶ್ನೆ, ಕಲಿಕೆಯ ಗೆಸ್ಟಾಲ್ ಸಿದ್ಧಾಂತದ ಪ್ರತಿಪಾದಕರನ್ನು ಗುರುತಿಸಿ ಅಂತ. ನೋಡಿ, ಇಲ್ಲಿ ಗೆಸ್ಟಾಲ್ ಸಿದ್ಧಾಂತ ಅಂದ ತಕ್ಷಣ ಒಬ್ಬರಿಬ್ಬರು ಬರಲ್ಲ, ಇಲ್ಲಿ ತುಂಬ ಜನ ಬರ್ತಾರೆ ಗೆಸ್ಟಾಲ್ ಸಿದ್ಧಾಂತಕ್ಕೆ. ನಾಲ್ಕು ಆಯ್ಕೆಯನ್ನು ಓದ್ಕೊಂಡು ಗೆಸ್ಟಾಲ್ ಸಿದ್ಧಾಂತ ಸಿದ್ಧಾಂತಕ್ಕೆ ಯಾರ್ಯಾರು ಸಂಬಂಧಪಟ್ಟರವರು ಎಲ್ಲವನ್ನು ನೋಡೋಣ ಈಗ. ಕೋಹ್ಲರು, ಜಾನ್ ಬಿ ವ್ಯಾಟ್ಸನ್ನು, ಕರ್ಟ್ ಲೆವಿನ್ ಮತ್ತು ವರ್ದಿಮರ್ ಅಂತ ಇದೆ ಇಲ್ಲಿ. ಸೊ ಆಯ್ಕೆಗಳಲ್ಲಿ ಒಂದು ಎರಡು ಮೂರು, ಒಂದು ಮೂರು ನಾಲ್ಕು, ಒಂದು ಎರಡು ನಾಲ್ಕು ಮತ್ತು ಎರಡು ಮೂರು ನಾಲ್ಕು ಅಂತಿದೆ. ಹಾಗಾಗಿ ಮೊದಲನೇ ಪ್ರಶ್ನೆಗೆ ಕಲಿಕೆಯ ಗೆಸ್ಟಾಲ್ ಸಿದ್ಧಾಂತದ ಪ್ರತಿಪಾದಕರನ್ನು ಗುರುತಿಸಿ ಅಂದರೆ ಎಪ್ಪತ್ತಾರನೇದಕ್ಕೆ ಆಯ್ಕೆ ಬಿ ಇದೆಯಲ್ಲ. ಸೊ ಕೋಹ್ಲರು ಗೆಸ್ಟಾಲ್ ಸಿದ್ಧಾಂತಕ್ಕೆ ಬರ್ತಾರೆ ಅವರು, ಹಾಗೆಯೇ ಕರ್ಟ್ ಲೆವಿನ್ ಕೂಡ ಬರ್ತಾರೆ, ಇನ್ನು ವರ್ತ್ಮಿಯರ್ ಬರ್ತಾರೆ. ಜೆ ಬಿ ವಾಟ್ಸನ್ ಬರೋದು ವರ್ತನವಾದಕ್ಕೆ ಬರ್ತಾರೆ, ಅವರು ಗೆಸ್ಟಾಲ್ ಸಿದ್ಧಾಂತಕ್ಕೆ ಬರಲ್ಲ. ಹಾಗಾಗಿ ಕೋಹ್ಲರು, ಕರ್ಟ್ ಲೆವಿನ್ ಮತ್ತು ವರ್ತ್ಮಿಯರು ಇದು ಸರಿಯಾದಂಥ ಉತ್ತರ, ಅದು ಗೆಸ್ಟಾಲ್ ಸಿದ್ಧಾಂತದ ಪ್ರತಿಪಾದಕರು ಅನ್ನೋ ಪ್ರಶ್ನೆಗೆ ಇಲ್ಲಿ. ನೆಕ್ಸ್ಟು, ಸಾಮಾಜಿಕ ರೀತಿ ನೀತಿ ರೀತಿ ನೀತಿಗಳು ಬಹುತೇಕ ಇತರರನ್ನು ಅನುಕರಿಸುವುದರಿಂದ ಕಲಿಯುತ್ತೇವೆ ಎಂದು ಪ್ರತಿಪಾದನೆ ಮಾಡಿದವರು ಅಂತ. ಸಾಮಾಜಿಕ ರೀತಿ ನೀತಿಗಳನ್ನು ಬಹುತೇಕ ಇತರರನ್ನು ಅನುಕರಿಸುವುದರಿಂದ ಕಲಿಯುತ್ತೇವೆ ಎಂದು ಪ್ರತಿಪಾದನೆ ಮಾಡಿದವರು ಯಾರು ಅಂತ. ಬಂಡೂರ್, ಬ್ರೂನರ್, ಬ್ಲೂಮ್ ಮತ್ತು ಪಿಯಾಜೆ ಅಂತಿದೆ. ಎಪ್ಪತ್ತೇಳನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ ಬಂಡೂರ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು, ಸ್ಕಿನ್ನರ್ ಅವರ ಪ್ರಕಾರ ಒಂದು ಸನ್ನಿವೇಶದಲ್ಲಿ ಜೀವಿಯು ತೋರ್ತಕ್ಕಂಥ ಕ್ರಿಯೆಗಳ ಗುಂಪು ಎಂಬುದು. ಸ್ಕಿನ್ನರ್ ಅವರ ಪ್ರಕಾರವಾಗಿ ಒಂದು ಸನ್ನಿವೇಶದಲ್ಲಿ ಜಿ ಜೀವಿಯು ತೋರ್ತಕ್ಕಂಥ ಕ್ರಿಯೆಗಳ ಗುಂಪು ಅಂತಕ್ಕಂಥದ್ದು ಪ್ರತಿಕ್ರಿಯೆ, ಪುನರ್ಬಲನ, ಕ್ರಿಯಾಜನ್ಯ ಮತ್ತು ಉದ್ದೀಪನ ಅಂತ. ಎಪ್ಪತ್ತೆಂಟನೇದಕ್ಕೆ ಆಯ್ಕೆ ಮೂರದಿಲ್ಲ ಕ್ರಿಯಾಜನ್ಯ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮತ್ತೊಂದು ಪ್ರಶ್ನೆ ಕಡೆ ಹೋಗೋಣ ಈಗ. ಈ ಕೆಳಗಿನ ಗುಣಲಕ್ಷಣಗಳನ್ನು ಗಮನಿಸಿ ಅಂತ. ಬರವಣಿಗೆಯಲ್ಲಿ ನಿರ್ದಿಷ್ಟ ದೋಷಗಳು, ಓದಲು ಸಮಸ್ಯೆ, ಗಣಿತ ಸಂಕೇತಗಳ ನಡುವೆ ಗೊಂದಲ ಅಂತಿದೆ. ಈಗ ನೋಡಿ, ಇಲ್ಲಿ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. ಈಗ ನೋಡಿ, ಫಸ್ಟ್ ಕೊಟ್ಟಿರ್ತಕ್ಕಂಥದ್ದು ಕ್ವಶನ್ ಏನಿದೆ ಅಲ್ಲಿ, ಈ ಕೆಳಗಿನ ಗುಣಲಕ್ಷಣಗಳನ್ನು ಗಮನಿಸಿ ಅಂತ ಇದೆ. ಮೂರು ಆಯ್ಕೆ ಕೊಟ್ಟಿದ್ದಾರೆ ಈಗ. ಬರವಣಿಗೆಯಲ್ಲಿ ನಿರ್ದಿಷ್ಟ ದೋಷಗಳು, ಓದಲು ಸಮಸ್ಯೆ, ಗಣಿತ ಸಂಕೇತಗಳ ನಡುವೆ ಗೊಂದಲ ಅಂತ. ಈಗ ಚಿಹ್ನೆಗಳು ಸೊ ಇತ್ಯಾದಿ, ಇದು ಕೆಳಕಂಡ ಗುಂಪಿನವರ ಲಕ್ಷಣಗಳಾಗಿದೆ ಅಂತ. ಈಗ ಏನು ಮೂರು ಆಯ್ಕೆ ಕೊಟ್ಟಿದ್ದಾರೆ ಅದನ್ನು ಓದ್ಕೊಂಡು ಯಾರಿಗೆ ಸಂಬಂಧಪಟ್ಟಂಥ ಲಕ್ಷ ಲಕ್ಷಣಗಳು ಅಂತ ನಾವು ಹೇಳ್ಬೇಕು. ಈಗ ಕಲಿಕೆಯ ದೋಷವುಳ್ಳವರು, ಅಪೂರ್ಣ ಸಾಧಕರು, ಬುದ್ಧಿಮಾಂದ್ಯತೆ ಉಳ್ಳವರು ಮತ್ತು ನಿಧಾನವಾಗಿ ಕಲಿಯುವವರು ಅಂತ ಇದೆ ಇಲ್ಲಿ. ಎಪ್ಪತ್ತೊಂಬತ್ತನೇದಕ್ಕೆ ಆಯ್ಕೆ ಇದೆಯಲ್ಲ, ಕಲಿಕೆಯ ದೋಷವನ್ನು ಉಳ್ತಕ್ಕಂಥವ್ರನ್ನ ನಾವು, ಅವರು ಬರವಣಿಗೆಯಲ್ಲಿ ಸಮಸ್ಯೆ ಇರುತ್ತೆ, ಅವರಿಗೆ ಓದಲಿಕ್ಕೆ ಸಮಸ್ಯೆ ಇರುತ್ತೆ, ಮತ್ತು ಗಣಿತ ಸಂಕೇತಗಳ ನಡುವೆ ಗೊಂದಲ ಇರುತ್ತೆ. ಇವೆಲ್ಲ ಅಂಶವನ್ನು ಒಟ್ಟುಗೂಡಿಸಿ ನಾವು ಕಲಿಕೆಯಲ್ಲಿ ದೋಷ ಇರತಕ್ಕಂಥ ಮಕ್ಕಳು ಅಂತ ಅವ್ರನ್ನ ಇಲ್ಲಿ ಕರೆಯುವಂಥದ್ದು, ಆಯಿತಾ.
ನೆಕ್ಸ್ಟ್ ಎಂಬತ್ತನೇದು, ಪೋಷಕರ ವಿಧ, ಮಗುವಿನ ಜನನ ಅನುಕ್ರಮ, ಸಾಮಾಜಿಕ ಆರ್ಥಿಕ ಸ್ಥಿತಿ, ಕೌಟುಂಬಿಕ ಸಂಬಂಧಗಳು ವ್ಯಕ್ತಿತ್ವ ರೂಪಿಸುವುದರಲ್ಲಿ ಈ ಅಂಶಗಳು ಕೆಳಕಂಡ ವರ್ಗಕ್ಕೆ ಸೇರಿವೆ ಅಂತ. ಅನುವಂಶೀಯ ಅಂಶಗಳು, ಪರಿಸರದ ಅಂಶಗಳು, ರಾಸಾಯನಿಕ ಅಥವಾ ಗ್ರಂಥಿ ಸಂಬಂಧಿತ ಅಂಶಗಳು, ಶಾರೀರಿಕ ಅಂಶಗಳು ಅಂತ ಇದೆ ಇಲ್ಲಿ. ಆಯ್ಕೆ ಎರಡಿದೆಯಲ್ಲ ಇಲ್ಲಿ, ಪರಿಸರದ ಅಂಶಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ will go forward. ಮತ್ತೊಂದು ಬಹಳ ಪ್ರಮುಖವಾದ ಪ್ರಶ್ನೆ ನೋಡೋಣ ಈಗ. ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ವರ್ತಿಸಲು, ತರ್ಕಬದ್ಧವಾಗಿ ಯೋಚಿ ಯೋಚಿಸಲು ಸೊ ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ವರ್ತನೆ ಮಾಡಲು, ತರ್ಕಬದ್ಧವಾಗಿ ಯೋಚನೆ ಮಾಡಲು ಮತ್ತು ಪರಿಸರದ ಜೊತೆಗೆ ಸಮರ್ಪಕವಾಗಿ ಹೊಂದಿಕೊಳ್ಳಲು ಬೇಕಾದ ಒಟ್ಟು ಸಾಮರ್ಥ್ಯವನ್ನು ಬುದ್ಧಿಶಕ್ತಿ ಅಂತ ಕರಿತೀವಿ ಅಂತ. ಸೊ ಈ ರೀತಿಯಾಗಿ ಹೇಳ್ಕೊಟ್ಟಂಥ ವ್ಯಾಖ್ಯಾನವನ್ನು ಮಾಡಿದ್ರು ಯಾರು ಅಂತ, ಟರ್ಮನ್ನು, ಸ್ಟಡಾರ್ಡು, ವೆಸ್ಲರು ಮತ್ತು ಬೀನೆ ಅಂತಿದೆ. ಎಂಬತ್ತೊಂದಕ್ಕೆ ಆಯ್ಕೆ ಮೂರದಿಯಲ್ಲ ವೆಸ್ಲರ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೋನುವಿನ ನೈಜ ವಯಸ್ಸು ವಯಸ್ಸು ಹತ್ತು ವರ್ಷಗಳು, ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು, ಅವಳ ಬುದ್ಧಿಶಕ್ತಿ ಮಟ್ಟವು ಎಷ್ಟು ಅಂತ ನೀಡಬೇಕು. ಲೆಕ್ಕಗಳನ್ನು ಮಾಡಬೇಕಾಗುತ್ತೆ. ನಾನು ಅದನ್ನು ಒಂದು ವಿಡಿಯೋ ಮಾಡ್ತೀನಿ, ನಾನು ತೊಂದರೆ ಇಲ್ಲ, ಯಾಕೆಂದರೆ ಪ್ರಿಪೇರ್ ಮಾಡ್ತಿದ್ದೇನೆ ಈಗ ಅದನ್ನು. ಸೊ ಎಂಬತ್ತೆರಡನೇದಕ್ಕೆ ಸರಿಯಾದ ಉತ್ತರ ಬಂದು ಆಯ್ಕೆ ಮೂರು. ಇಲ್ಲಿ ನೀವೇನನ್ನ ಕಂಡುಹಿಡಿಬೇಕು ಅಂದರೆ ಈ ಬುದ್ಧಿಶಕ್ತಿ ಮಟ್ಟವನ್ನು ಕಂಡುಹಿಡಿಯಬೇಕಾಗುತ್ತೆ. ಸೋನುವಿನ ನೈಜ ವಯಸ್ಸು ನೈಜ ವಯಸ್ಸು ಅಂದರೆ ಆಕೆಯ ದೈಹಿಕ ವಯಸ್ಸು ಅಂತ, ಅಂದರೆ ಹತ್ತು ವರ್ಷಗಳು, ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು. ನಮಗೆ ಯಾವುದನ್ನು ಕಂಡುಹಿಡಿಬೇಕು ಅಂದರೆ I ಕ್ಯೂವನ್ನು, ಇಂಟೆಲಿಜೆಂಟ್ ಕ್ವಶಂಟನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ನೂರ ಇಪ್ಪತ್ತಾಗುತ್ತೆ ಅದಕ್ಕೆ ಸರಿಯಾದ ಉತ್ತರ. ಈ ಕೆಳಗಿನ ಪರೀಕ್ಷಣವು ಬುದ್ಧಿಶಕ್ತಿಯ ಸಾಮೂಹಿಕ ಪರೀಕ್ಷೆಗೆ ಉದಾಹರಣೆಯಾಗಿದೆ ಅಂತ. ರೇವನ್ ರವರ ಪ್ರೋಗ್ರೆಸಿವ್ ಮ್ಯಾಟ್ರಿಸನ್, ಸ್ಟನ್ಫರ್ಡ್ ಬೀನೆ ಪರೀಕ್ಷೆ, ಬಾಟಿಯರವರ ಬುದ್ಧಿಶಕ್ತಿ ಪರೀಕ್ಷಾ ಸಮೂಹ, ವೆಸ್ಲರ್ ಅವರ ಬುದ್ಧಿಶಕ್ತಿ ಮಾಪನ ಅಂತ ಇದೆ ಇಲ್ಲಿಗ. ಎಂಬತ್ಮೂರನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ಈ ಕೆಳಗಿನ ಪರೀಕ್ಷಣವು ಬುದ್ಧಿಶಕ್ತಿಯ ಸಾಮೂಹಿಕ ಪರೀಕ್ಷೆಗೆ ಉದಾಹರಣೆಯಾಗಿದೆ ಅಂದರೆ ಅದು ರೇವನ್ ರವರ ಪ್ರೋಗ್ರೆಸಿವ್ ಮ್ಯಾಟ್ರಿಸಸ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಎಂಬತ್ತ ನಾಲ್ಕನೇ ಪ್ರಶ್ನೆ ನೋಡೋಣ ಈಗ, question number eighty four. Braille ಕೆಳಗಿನ ಗುಂಪಿಗೆ ಸೇರಿದವರ ಪ್ಲಸ್ ಪಠ್ಯಕ್ರಮದ ಭಾಗವಾಗಿದೆ ಅಂತ. ಬ್ರೈಲ್ ಕೆಳಗಿನ ಗುಂಪಿಗೆ ಸೇರಿದವರ ಪ್ಲಸ್ ಪಠ್ಯಕ್ರಮದ ಭಾಗವಾಗಿದೆ ಅಂದರೆ ಯಾವ ಒಂದು ಪಠ್ಯಕ್ರಮದ ಭಾಗವಾಗಿದೆ ಅಂತದ್ದು. ಪ್ರತಿಭಾವಂತರು, ದೃಷ್ಟಿದೋಷವುಳ್ಳವರು, ನಿಧಾನವಾಗಿ ಕಲಿಯುವವರು, ಶ್ರವಣ ದೋಷವುಳ್ಳವರು ಅಂತ ಇದೆ ಇಲ್ಲಿ. ಆಯ್ಕೆ ಎರಡಿದೆಯಲ್ಲ ಇಲ್ಲಿ, ದೃಷ್ಟಿದೋಷವುಳ್ಳವರು ಅಂತ. ಇವರು ಬ್ರೈಲ್ ಕೆಳಗಿನ ಗುಂಪಿಗೆ ಅಂದರೆ ಸೇರಿದವರ ಪ್ಲಸ್ ಪಠ್ಯಕ್ರಮದ ಭಾಗವಿದೆ. ಈ ದೃಷ್ಟಿದೋಷವುಳ್ಳವರನ್ನು ಕರೆಯೋದು ನಾವು ಪ್ಲಸ್ ಪಠ್ಯಕ್ರಮದ ಭಾಗವಾಗಿರೋರು ಅಂತ. So next will go forward. So ಪಿಯಾಜೆ ಅವರಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿದು. ಸೊ ಪಿಯಾಜೆಯ ಬುದ್ಧಿಮತ್ತೆ ಬೆಳವಣಿಗೆಯ ಸಿದ್ಧಾಂತದ ಪ್ರಕಾರ ಸ್ಕೀಮಾ ಅಂದ್ರೆ ಏನು ಅಂತ. ಪಿಯಾಜೆಯ ಬುದ್ಧಿಮತ್ತೆ ಬೆಳವಣಿಗೆಯ ಸಿದ್ಧಾಂತದ ಪ್ರಕಾರವಾಗಿ ಸ್ಕೀಮಾ ಅಂದ್ರೆ ಏನು ಅಂತ. ಜ್ಞಾನ ಸಂಸ್ಕರಿಸಲು ವ್ಯಕ್ತಿ ಹೊಂದಿರುವ ಮೂಲ ಸಂರಚನೆಗಳು, ಹೊಸ ಪರಿಕಲ್ಪನೆ, ಅನುಭವಗಳನ್ನು ಯುಕ್ತ ಭಾಗದಲ್ಲಿ ಸೇರಿಸಿಕೊಳ್ಳುವುದು, ಹೊಸದನ್ನು ಕಲಿಯಲು ಮೊದಲಿನ ವರ್ತನೆಯನ್ನು ಬದಲಿಸಿಕೊಳ್ಳುವುದು, ಪರಿಸರದ ಅಂತರ್ಕ್ರಿಯೆಯಿಂದ ಹಿಂದಿನ ಸಂರಚನೆಗಳನ್ನು ಮಾರ್ಪಡಿಸಿಕೊಳ್ಳುವುದು ಅಂತ. ಎಂಬತ್ತ ಐದನೇ ಪ್ರಶ್ನೆಗೆ ಆಯ್ಕೆ ಹೊಂದಿದೆಯಲ್ಲ. ಸೊ ಪಿಯಾಜೆಯ ಬುದ್ಧಿಮತ್ತೆ ಬೆಳವಣಿಗೆಯ ಸಿದ್ಧಾಂತದ ಪ್ರಕಾರ ಸ್ಕೀಮಾ ಅಂದ್ರೆ ಏನು? ಜ್ಞಾನ ಸಂಸ್ಕರಿಸಲು ವ್ಯಕ್ತಿ ಹೊಂದಿರತಕ್ಕಂಥ ಮೂಲ ಸಂರಚನೆಗಳು, ಆಯ್ತಾ. ಅದೊಂದು ಮಾನಸಿಕ ಪ್ರಕ್ರಿಯೆಗೆ ಸಂಬಂಧಪಟ್ಟಂಥ ಒಂದು ಅಂಶ ಅದು ಸ್ಕೀಮಾ ಅಂತಕ್ಕಂಥದ್ದು. ಸೊ ಜ್ಞಾನವನ್ನು ಸಂಸ್ಕಾರ ಮಾಡಲಿಕ್ಕೆ ವ್ಯಕ್ತಿ ಹೊಂದಿರತಕ್ಕಂಥ ಮೂಲ ಸಂರಚನೆ ಆಗುತ್ತೆ ಅದು.
ಅನು ಅನಾಥ ಅನಾಥಾಲಯದಲ್ಲಿ ಇರ್ತಾಳೆ ಅಂತ. ಅನು ಅಂತಕ್ಕಂಥ ಒಂದು ಹುಡುಗಿ ಅವಳು ಅನಾಥಾಲಯದಲ್ಲಿ ಉಳ್ಕೊಂಡಿರ್ತಾಳೆ ಅಥವಾ ಇರ್ತಾಳೆ. ಅವಳಿಗೆ ಒಳ್ಳೆಯ ಆಹಾರ ಮತ್ತಿತರ ಸೌಲಭ್ಯಗಳು ದೊರೆಯುತ್ತವೆ. ಆದರೂ ಅವಳು ಪ್ರೀತಿಗಾಗಿ ಹಾತೊರೆಯುತ್ತಾಳೆ ಅಂತ. ಅವಳ ಯಾವ ಅವಶ್ಯಕತೆ ಪೂರೈಕೆಯಾಗಿಲ್ಲ. ಅವಳಿಗೆ ಅನಾಥಲಾಗಿದ್ದಾಳೆ ಪಾಪ, ಅನಾಥ ಆಶ್ರಮದಲ್ಲಿ ಅವಳು ಉಳ್ಕೊಂಡಿದ್ದಾಳೆ. ಸೊ ಅಲ್ಲಿ ಸಹಜವಾಗಿ ಅಲ್ಲಿಗೆ ಬೇಕಾದಂಥ ಊಟ ಉಪಚಾರ ಇವೆಲ್ಲವೂ ಕೂಡ ಮಾಡ್ತಾ ಇರ್ತಾರೆ. ಆದರೂ ಕೂಡ ಅವಳಿಗೆ ಏನೋ ಕೊರತೆ ಇರುತ್ತೆ. ಅವಳು ಯಾವುದೋ ಒಂದು ಪ್ರೀತಿಗೋಸ್ಕರ ಅವಳು ಹಾತೊರಿತಾ ಇರ್ತಾಳೆ ಅಂತ. ಸೊ ಅವಳಿಗೆ ಪೂರೈಕೆ ಆಗಿಲ್ದ ಆಗಿಲ್ಲದೆ ಇರತಕ್ಕಂಥ ಒಂದು ಅವಶ್ಯಕತೆ ಏನು ಅಂತ ಇಲ್ಲಿ ಶಾರೀರಿಕ ಅವಶ್ಯಕತೆಗಳು, ಬೌದ್ಧಿಕ ಅವಶ್ಯಕತೆಗಳು, ಸಂವೇದನಾತ್ಮಕ ಅವಶ್ಯಕ ಅವಶ್ಯಕತೆಗಳು ಮತ್ತು ಸಾಮಾಜಿಕ ಅವಶ್ಯಕತೆಗಳು ಅಂತ ಇದೆ ಇಲ್ಲಿ. ಎಂಬತ್ತಾರನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಸಂವೇದ ಸಂವೇದನಾತ್ಮಕ ಅವಶ್ಯಕತೆಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ವಿಕಾಸದ ಕಾರ್ಯಗಳನ್ನು ಮೊಟ್ಟ ಮೊದಲು ಯಾರು ಪರಿಚಯ ಮಾಡ್ತಾರೆ ಅಂದರೆ ಸೊ ಭಾಳ ಈಸಿಯಾಗಿ ಹೇಳ್ಬೋದು, ಜೀನ್ ಪಿಯಾಜೆ, ರಾಬರ್ಟ್ ಹ್ಯಾವಿಂಗಸ್ಟ್, ಜೆರೋಮಿ ಬ್ರೂನರ್ ಮತ್ತು ಸಂವೇದನಾಗತಿ ಅಂತ. ಸೊ ಫಸ್ಟ್ ಪರಿಚಯ ಮಾಡಿದ್ದು ರಾಬರ್ಟ್ ಹ್ಯಾವಿಂಗ್ಸ್ಟನ್ ಅಂತ, ಅವರು ವಿಕಾಸದ ಕಾರ್ಯಗಳನ್ನು, ಆಯಿತಾ. ಸೊ ನೆಕ್ಸ್ಟು ಪಿಯಾಜೆರವರ ಜ್ಞಾನಾತ್ಮಕ ವಿಕಾಸದ ಹಂತಗಳ ಸರಿಯಾದ ಕ್ರಮವನ್ನು ಗುರುತಿಸಿ. ನೋಡಿ, ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಜೀನ್ ಪಿಯಾಜೆ ಅವರಿಗೆ ಸಂಬಂಧಪಟ್ಟಂತಹ ಜ್ಞಾನಾತ್ಮಕ ವಿಕಾಸದ ಹಂತಗಳ ಬಗ್ಗೆ ಒಂದು ಪ್ರಶ್ನೆಯನ್ನು ಹೆಂಗಾದರೂ ಕೇಳೇ ಕೇಳ್ತಾರೆ ಅಂತ. ನೋಡಿ, ಇಲ್ಲಿ ಅವರ ಜ್ಞಾನಾತ್ಮಕ ವಿಕಾಸದ ಹಂತಗಳನ್ನು ಕ್ರಮಬದ್ಧವಾಗಿ ಅಥವಾ ಸರಿಯಾದ ರೀತಿಯಲ್ಲಿ ಅದನ್ನು ಅನುಕ್ರಮವಾಗಿ ಗುರುತು ಮಾಡಿ ಅಂತ ಹೇಳಿದ್ದಾರೆ. ಕ್ರಿಯಾಪೂರ್ವ ಹಂತ, ಮೂರ್ತ ಕ್ರಿಯೆಗಳ ಹಂತ, ಔಪಚಾರಿಕ ಕ್ರಿಯೆಗಳ ಹಂತ, ಸಂವೇದನಾಗತಿ ಹಂತ. ಇಲ್ಲಿ ಆ ಕಡೆ ಈ ಕಡೆ ಇದೆ. ಸೊ ಫಸ್ಟ್ ಯಾವ್ದು ಬರುತ್ತೆ, ಸೆಕೆಂಡ್ ಯಾವ್ದು ಬರುತ್ತೆ ಅಂದರೆ ನಾವು ಸರಿಯಾಗಿ ಅನುಕ್ರಮದಲ್ಲಿ ಅದನ್ನು ಜೋಡಿಸಬೇಕು. ಮೊದಲು ಉತ್ತರ ನೋಡೋಣ ಇಲ್ಲಿ. ಸೊ ಆಯ್ಕೆ ಡಿ ಇದೆಯಲ್ಲ ಕೊನೆಯದು, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಹೇಗೆ ಅಂದರೆ ನೋಡಿ, ಮೊದಲನೇದು ಯಾವುದು ಇಲ್ಲಿ ಸಂವೇದನಾಗತಿ ಅಂತ ಬರುತ್ತೆ. ಸೊ ಅದಾದ ಮೇಲೆ ಕ್ರಿಯಾಪೂರ್ವ ಅಂತ, ಸೊ ಅದಾದ ಮೇಲೆ ಮೂರ್ತ ಕಾರ್ಯಗಳ ಅಂತ, ಸೊ ಅದಾದ ಮೇಲೆ ಔಪಚಾರಿಕ ಕಾರ್ಯಗಳ ಅಂತ ಅಂತ ಆಯಿತಾ. ಆರ್ಡರ್ ವೈಸ್ ಬರುತ್ತೆ, ಸಂವೇದನಾಗತಿ ಅಂತ, ಸೊ ಕ್ರಿಯಾಪೂರ್ವ ಅಂತ, ಮೂರ್ತ ಕಾಯಗಳ ಅಂತ ಮತ್ತು ಔಪಚಾರಿಕ ಕಾರ್ಯಗಳ ಅಂತ. So order wise one by one ಬರುವಂಥದ್ದು ಇಲ್ಲಿ, ಆಯಿತಾ. ಸೊ ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವಿನ ಬಂಧವು ಕಲಿತದ್ದನ್ನು ಬಳಸುವ ಅಥವಾ ಬಳಕೆ ಮಾಡದೇ ಇದ್ದುದರ ಆಧಾರದ ಮೇಲೆ ಬಲಗೊಳ್ಳುತ್ತದೆ ಅಥವಾ ಕ್ಷೀಣಿಸುತ್ತದೆ. ಸೊ ಎಂಬ ಕಲಿಕೆಯ ನಿಯಮ ಏನು ಹೇಳುತ್ತೆ ಅಂತ. ಅಭ್ಯಾಸದ ನಿಯಮ, ತಕ್ಷಣದ ಕಲಿಕೆ ನಿಯಮ, ಪರಿಣಾಮ ನಿಯಮ, ಸಿದ್ಧತೆಯ ನಿಯಮ ಅಂತಿದೆ ಇಲ್ಲಿ. ಸೊ ಆಯ್ಕೆ ಒಂದಿದೆಯಲ್ಲ ಅಭ್ಯಾಸ ನಿಯಮ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಕೆಳಗಿನವುಗಳಲ್ಲಿ ಆರಂಭಿಕ ಬಾಲ್ಯಕ್ಕೆ ಸಂಬಂಧಪಟ್ಟದ ಸಾರಿ ಕೆಳಗಿನವುಗಳಲ್ಲಿ ಆರ ಆರಂಭಿಕ ಬಾಲ್ಯಕ್ಕೆ ಸಂಬಂಧಿಸದ ಅಂತ, ಸಂಬಂಧ ಪಡೆದೇ ಇರೋದು, ಸಂಬಂಧಿಸದ ಗುಣಲಕ್ಷಣವನ್ನು ಗುರುತಿಸಿ ಅಂತ. ಸಂಬಂಧ ಪಡೆದೇ ಇರತಕ್ಕಂಥ ಗುಣಲಕ್ಷಣ ಅನ್ವೇಷಣಾ ಹಂತ, ಅನುಕರಣ ಹಂತ, ಪ್ರಶ್ನಿಸುವ ವಯಸ್ಸು ಮತ್ತು ಗುಂಪುಗಾರಿಕೆ ವಯಸ್ಸು ಅಂತ ಇದೆ. ಸೊ ಇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ಗುಂಪುಗಾರಿಕೆ ವಯಸ್ಸು ಅಂತಕ್ಕಂಥದ್ದು ಆರಂಭಿಕ ಬಾಲ್ಯಕ್ಕೆ ಸಂಬಂಧ ಪಡೆದೇ ಇರತಕ್ಕಂಥ ಒಂದು ಗುಣಲಕ್ಷಣ ಇದು. ಹಾಗಾಗಿ ಆಪ್ಷನ್ ಫೋರು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ತೊಂಬತ್ತ ಒಂದನೇ ಪ್ರಶ್ನೆ ಬರೋಣ ಈಗ. ವ್ಯಕ್ತಿಯಲ್ಲಾಗುವ ಗುಣಾತ್ಮಕ ಬದಲಾವಣೆಯನ್ನು ನಾವೇನಂತ ಕರಿತೀವಿ ಅಂತ. ಬೆಳವಣಿಗೆ, ವಿಕಾಸ, ಕಲಿಕೆ ಮತ್ತು ಪರಿಪಕ್ವತೆ. ಭಾಳ ಈಸಿಯಾಗಿ ಹೇಳ್ಬಿಡ್ತಾರೆ ಎಲ್ಲ ಇದನ್ನೇ. ಸೊ ಆಪ್ಷನ್ ಸೆಕೆಂಡ್ ಇದೆಯಲ್ಲ ವಿಕಾಸ ಅಂತಕ್ಕಂಥದ್ದು, ಅದು ಗುಣಾತ್ಮಕ ಬದಲಾವಣೆ ಆಗುತ್ತೆ, ಆಯಿತಾ. ನೆಕ್ಸ್ಟು, ಮಗುವಿನ ವೈಯಕ್ತಿಕ ಸಾಮಾಜಿಕ ಲಕ್ಷಣಗಳನ್ನು ಅಧ್ಯಯನ ಮಾಡಿ ಗ್ರಹಿಸಲು ಸುಲಭವಾದ ವಿಧಾನ ಅಂತ. ಮಗುವಿನ ವೈಯಕ್ತಿಕ ಸಾಮಾಜಿಕ ಲಕ್ಷಣಗಳನ್ನು ಅಧ್ಯಯನ ಮಾಡಿ ಗ್ರಹಿಸಲು ಸುಲಭವಾದ ವಿಧಾನವನ್ನು ನಾವೇನಂತ ಕರಿತೀವಿ ಅಂತ? ಪ್ರಾಯೋಗಿಕ ವಿಧಾನ ಅಂತೀವೋ, ಸಂದರ್ಶನ ಅಂತ ಹೇಳ್ತೀವೋ, ವ್ಯಕ್ತಿ ಅಧ್ಯಯನ ಅಂತೀವೋ, ವೀಕ್ಷಣೆ ಅಂತ ಕರಿತೀವೋ ಅಂತ ಆಗಬೇಕು ಈಗ. ಸೊ ತೊಂಬತ್ತ ಎರಡನೇ ಪ್ರಶ್ನೆಗೆ ಆಯ್ಕೆ ನಾಲ್ಕಿದೆಯಲ್ಲ, ಸೊ ವೀಕ್ಷಣೆ ಅಂತಕ್ಕಂಥದ್ದು ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಸೊ ನೆಕ್ಸ್ಟು ತೊಂಬತ್ತ ಮೂರನೇದು, ತಲೆಯಿಂದ ಹಿಮ್ಮಡಿಯ ಕಡೆಗೆ ಸಾಗುವ ವಿಕಾಸಾತ್ಮಕ ಕ್ರಮವನ್ನು ನಾವು ಈ ರೀತಿ ಕರಿತೀವಿ ಅಂತ. ತಲೆಯಿಂದ ಹಿಮ್ಮಡಿಯ ಕಡೆಗೆ ಸಾಕ್ತಕ್ಕಂಥ ಒಂದು ವಿಕಾಸಾತ್ಮಕ ಕ್ರಮವನ್ನು ನಾವು ಈಗ ಹೇಳ್ತೀವಿ. ಶಿರ ಪಾದಾಭಿಮುಖ ವಿನ್ಯಾಸ, ಚಲನೆಯ ಅನುಕ್ರಮ ವಿನ್ಯಾಸ, ಕೇಂದ್ರ ಪರಿಧಿ ಅಭಿಮುಖ, ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಯೆಡೆಗೆ ಅಂತಿದೆ ಇಲ್ಲಿ. ಸೊ ತೊಂಬತ್ತ ಮೂರನೇದಕ್ಕೆ ಆಯ್ಕೆ ಒಂದಿದೆಯಲ್ಲ, ಶಿರಪಾದಾಭಿಮುಖ ವಿನ್ಯಾಸ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಆರೋ ಅಂತಕ್ಕಂಥ ಒಂದು ಮಗು, ಅದಕ್ಕೆ ಮೂರು ವರ್ಷ ಆಗಿರುತ್ತೆ. ಅವನು ವಿಕಾಸದ ಈ ಹಂತದಲ್ಲಿದ್ದಾನೆ ಅಂತ. ಯಾವ ಹಂತದಲ್ಲಿ ಬರ್ತಾನೆ ಅಂತ, ವಿಕಾಸದ ಯಾವ ಸ್ಟೇಜಲ್ಲಿ ಆತ ಬರ್ತಾನೆ ಅಂತ. ಮೂರು ವರ್ಷದ ಒಂದು ಆರೋ ಅಂತಕ್ಕಂಥ ಒಬ್ಬ ಹುಡುಗ ಅಥವಾ ಒಂದು ಮಗು ಅನ್ಕೊಳ್ಳಿ ಅದನ್ನು. ಹಸುಳೆತನ, ಉತ್ತರ ಬಾಲ್ಯ, ಪೂರ್ವ ಬಾಲ್ಯ ಮತ್ತು ಶೈಶವ ಅಂತ ಇದೆ. ಸೊ ಆಪ್ಷನ್ ತ್ರೀ ಇದೆಯಲ್ಲ, ಪೂರ್ವ ಬಾಲ್ಯ, ಅದು ರೈಟ್ ಆನ್ಸರ್. ನೋಡಿ, ಇವೆಲ್ಲ ಕೇಳ್ಬೋದು ನಿಮಗೆ. ಉತ್ತರ ಬಾಲ್ಯ ವ್ಯವಸ್ಥೆ ಅಂದರೆ ಏನು, ಪೂರ್ವ ಬಾಲ್ಯ ವ್ಯವಸ್ಥೆ ಅಂದರೆ ಏನು, ಶೈಶವ ವ್ಯವಸ್ಥೆ ಅಂದರೆ ಏನು, ದಯಮಾಡಿ ಇವೆಲ್ಲ ಓದ್ಕೊಳ್ಬೇಕು. ಸೊ ಯಾವ ರೀತಿಯಿಂದಲೂ ಕೂಡ ಪ್ರಶ್ನೆ ಕೇಳ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ, ಆಯಿತಾ. ನೆಕ್ಸ್ಟು ತೊಂಬತ್ತೈದನೇದು, ಸ್ಮೃತಿಗೆ ಸಹಾಯಕವಾಗಲು ನೀವು ಒಂದು ದೀರ್ಘ ಪದ ಅಥವಾ ದೀರ್ಘ ಸಂಖ್ಯೆಯನ್ನು ಚಿಕ್ಕ ಅರ್ಥಪೂರ್ಣ ಭಾಗಗಳಾಗಿ ವಿಂಗಡಿಸಿದರೆ ಅದನ್ನು ನಾವು ಈಗ ನಾವು ಈಗಂತ ಹೇಳ್ತೀವಿ ಅಂತ. ಸ್ಮೃತಿ ಅಂದರೆ ಏನು? ನೆನಪು ಅಂತ, ಆಯಿತಾ. ವಿಸ್ಮೃತಿ ಅಂದರೆ ಏನು? ಮರ್ತೋಗೋದು ಅಂತ. ಸೊ ಸ್ಮೃತಿಗೆ ಸಹಾಯಕವಾಗಲು ನೀವು ಒಂದು ದೀರ್ಘ ಪದ ಅಥವಾ ದೀರ್ಘ ಸಂಖ್ಯೆಯನ್ನು ಚಿಕ್ಕ ಅರ್ಥಪೂರ್ಣ ಭಾಗಗಳಾಗಿ ವಿಂಗಡಿಸಿದರೆ ಅದನ್ನು ಹೀಗೆನ್ನುತ್ತೇವೆ. ಸಂಕೇತೀಕರಿಸುವಿಕೆ, ಚೂರು ಮಾಡುವಿಕೆ, ಡಿಕೋಡಿಂಗು ಮತ್ತು ರಚನಾತ್ಮಕ ಸಂಘಟನೆ ಅಂತ ಇದೆ ಇಲ್ಲಿ. ಬಟ್ ಆಯ್ಕೆ ಎರಡು ಇದೆಯಲ್ಲ, ಅದನ್ನು ಚೂರು ಮಾಡುವಿಕೆ ಅಂತ ಅದು ಜನರಲ್ ಆಗಿ ಯೂಸ್ವಲಿ ಹೇಳೋದು, ಹಾಗಾಗಿ ಆಯ್ಕೆ ಎರಡು ಅದು ಸರಿಯಾಗುತ್ತೆ. ಸೊ ನೆಕ್ಸ್ಟು ತೊಂಬತ್ತಾರನೇ ಪ್ರಶ್ನೆ, ಕೆಲವು ವೇಳೆ ಶಿಕ್ಷಕರು ಇಲ್ಲಿ ನೋಡಿ ಗಮನವಿಟ್ಟು ಕೇಳಿ, ಅರ್ಥ ಮಾಡ್ಕೊಂಡಿದ್ದೀನಿ, ಕೆಲವು ವೇಳೆ ಶಿಕ್ಷಕರು ಇಲ್ಲಿ ನೋಡಿ ಗಮನವಿಟ್ಟು ಕೇಳಿ ಅಂತಕ್ಕಂಥ ನುಡಿಗಟ್ಟುಗಳನ್ನು ಬಳಸ್ತಾರೆ. ಸೊ ಏನಕ್ಕೆ ಹಿಂಗೆಲ್ಲ ಮಾಡ್ತಾರೆ ಅಂತ ಕ್ಲಾಸ್ ರೂಮ್ಸಲ್ಲಿ ಟೀಚರ್ಸು? ಶಿಸ್ತನ್ನು ಕಾಪಾಡಲು, ಮುಖ್ಯಾಂಶಗಳನ್ನು ಒತ್ತಿ ಹೇಳಲು, ತನ್ನಲ್ಲಿರುವ ಲೋಪಗಳನ್ನು ಮುಚ್ಚಿಕೊಳ್ಳಲು, ವಿದ್ಯಾರ್ಥಿಗಳ ಅವಧಾನವನ್ನು ಗಳಿಸಲು ಅಂತ ಇದೆ ಇಲ್ಲಿ. ಭಾಳ ಈಸಿಯಾಗಿ ಹೇಳ್ಬೋದು. ಆಯ್ಕೆ ನಾಲ್ಕು ಅಂದರೆ ಸ್ಟೂಡೆಂಟ್ಸನ್ನ ಒಂದು ಅಟೆನ್ಷನ್ ಗ್ರಾಫ್ ಮಾಡಲಿಕ್ಕೆ ಅಟೆನ್ಷನ್ ಗ್ರಾಫ್ ಮಾಡಲಿಕ್ಕೆ ಅವಧಾನವನ್ನು ಕೇಂದ್ರೀಕರಣ ಮಾಡಲಿಕ್ಕೆ ಸೊ ಟೀಚರ್ಸ್ ಹಂಗೆ ಹೇಳುವಂಥದ್ದು, ಇಲ್ಲಿ ನೋಡಿ ಮತ್ತು ಗಮನವಿಟ್ಟು ಕೇಳಿ ಅಂತ. ಸುರೇಶನು ಗಣಿತದಲ್ಲಿ ಉತ್ತಮ ಶ್ರೇಣಿಯನ್ನು ಪಡೆಯುತ್ತಾನೆ, ಆದರೆ ಭಾಷೆಯ ವಿಷಯದಲ್ಲಿ ಕಠಿಣ ಎನಿಸುತ್ತದೆ. ಇದು ಕೆಳಕಂಡ ಒಂದು ಅಂಶಕ್ಕೆ ಸಂಬಂಧಪಟ್ಟಿದೆ ಅಂತ. ಅಂತರ ವ್ಯಕ್ತಿ ಭಿನ್ನತೆಗಳು, ವ್ಯಕ್ತಿಯ ಆಂತರಿಕ ಭಿನ್ನತೆಗಳು, ಅಂತರ ವಿಷಯ ಭಿನ್ನತೆಗಳು, ವ್ಯಕ್ತಿತ್ವ ಭಿನ್ನತೆಗಳು ಅಂತ ಇದೆ ಇಲ್ಲಿ. ತೊಂಬತ್ತೇಳನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ವ್ಯಕ್ತಿಯ ಆಂತರಿಕ ಭಿನ್ನತೆಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಭಾಳ ಲೆಂತಿ ಆದಂಥ ಒಂದು ಪ್ರಶ್ನೆ ಇದೆ, ತೊಂಬತ್ತ ಎಂಟನೇ ಪ್ರಶ್ನೆ ನೋಡೋಣ ಏನಿದೆ ಅಂತ ಅದು ninety eight. So here we go, question number ninety eight. ಕಲಿಕಾ ವರ್ಗಾವಣೆಯ ಸರಿಯಾಗಿ ವಿವರಿಸುವ ಹೇಳಿಕೆಗಳ ಗುಂಪನ್ನು ಗುರುತಿಸಿ ಅಂತ. ಕಲಿಕಾ ವರ್ಗಾವಣೆಯ ಸರಿಯಾದ ವಿವರಿಸ್ತಕ್ಕಂಥ ಹೇಳಿಕೆಗಳ ಗುಂಪನ್ನು ಗುರುತಿಸಿ ಅಂತ. ಅದು ಕೌಶಲಗಳನ್ನು ಒಂದು ಸನ್ನಿವೇಶದಿಂದ ಮತ್ತೊಂದಕ್ಕೆ ಕೊಂಡೊಯ್ಯುವ ಪ್ರಕ್ರಿಯೆ. ಕಲಿಕೆಯ ವರ್ಗಾವಣೆ ಧನಾತ್ಮಕ, ಋಣಾತ್ಮಕ ಅಥವಾ ಶೂನ್ಯ ಆಗಿರಬಹುದು. ಕಲಿಕೆಯ ವರ್ಗಾವಣೆ ಸಾರ್ವತ್ರಿಕವಾದದ್ದು. ಕಲಿಕೆಯ ವರ್ಗಾವಣೆ ತನ್ನಷ್ಟಕ್ಕೆ ತಾನು ನಡೆಯೋದಿಲ್ಲ ಅಂತ ಈಗ. ಸೊ ಅದರ ಕೆಳಗಡೆ ಒಂದು ನಾಲ್ಕು ಸಂಕೇತಗಳಿದೆ, ಅದರಲ್ಲಿ ಯಾವುದು ಸರಿಯಾಗುತ್ತೆ ಅಂತ ಆಯ್ಕೆ ಮಾಡಬೇಕು. ಸೊ ಮೊದಲನೇ ಆಯ್ಕೆಯಲ್ಲಿ ಒಂದು ಎರಡು ನಾಲ್ಕು ಒಂದು ಮಾತ್ರ ಅಂತಿದೆ. ಸೊ ಸೆಕೆಂಡ್ ಒಂದು ಒಂದು ಮೂರು ಮತ್ತು ನಾಲ್ಕು ಅಂತಿದೆ. ಸೊ ಸಿ ಬಂದ್ಬಿಟ್ಟು ಒಂದು ಎರಡು ಮೂರು ಅಂತಿದೆ. ಕೊನೆಯದಾಗಿ ಎರಡು ಮೂರು ನಾಲ್ಕು ಅಂತಿದೆ. ಈಗ ಈಗ ನಾವು ಆಯ್ಕೆ ಮಾಡಬೇಕು ಯಾವುದು ಅದಕ್ಕೆ. ಸೊ ಕಲಿಕಾ ವರ್ಗಾವಣೆಯ ಒಂದು ಸರಿಯಾದ ಹೇಳಿಕೆ ಗುಂಪು ಅಂತ ನಾವು ಸರಿಯಾಗಿ ಈಗ ಆಯ್ಕೆ ಮಾಡಬೇಕು. ಅದನ್ನು ಆಯ್ಕೆ ಮೂರ್ದಿಯಲ್ಲ, ಒಂದು ಎರಡು ಮೂರು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಇಲ್ಲಿ ಓದ್ಕೊಳ್ಳಿ ಈಗ. ಸೊ ಕಲಿಕಾ ವರ್ಗಾವಣೆ ಅಂತಕ್ಕಂಥದ್ದು ಅದು ಕೌಶಲಗಳನ್ನು ಒಂದು ಸನ್ನಿವೇಶದಿಂದ ಮತ್ತೊಂದಕ್ಕೆ ಕೊಂಡೊಯ್ಯತಕ್ಕಂಥ ಪ್ರಕ್ರಿಯೆ. ಕಲಿಕೆಯ ವರ್ಗಾವಣೆ ಧನಾತ್ಮಕ, ಋಣಾತ್ಮಕ ಮತ್ತು ಶೂನ್ಯ ಆಗಿರಬಹುದು. ಮತ್ತು ಇನ್ನೊಂದು ಮೂರನೇದು ಕಲಿಕೆಯ ವರ್ಗಾವಣೆ ಅಂತಕ್ಕಂಥದ್ದು ಸಾರ್ವತ್ರಿಕವಾದದ್ದು ಆಯಿತು. ಅದು ಒಂದೇ ಕಡೆ ಇರಲ್ಲ, ಅದು ಕಾಲಕಾಲಕ್ಕೆ ಅದು ಬದಲಾಗ್ತಿರುತ್ತೆ ಕಲಿಕೆಯ ವರ್ಗಾವಣೆ ಅಂತಕ್ಕಂಥದ್ದು ಆಯಿತಾ. ಇನ್ನು ನಾಲ್ಕನೇದು ಇಲ್ಲಿ ಅಪ್ಲಿಕೇಬಲ್ ಆಗಲ್ಲ ಇದಕ್ಕೆ. ಸೊ ನಾಲ್ಕನೇದನ್ನ ಹೊರತುಪಡಿಸಿ ಒಂದು ಎರಡು ಮೂರು ಏನಿದೆ ಅದು ಸರಿಯಾಗುತ್ತೆ ಅಂತ. ಕಾಲಾಂತರಗಳ ನಡುವೆ ಅಲ್ಪಾವಧಿಯ ಅಧ್ಯಯನ ಅವಧಿಗಳು ಸ್ಮೃತಿಗೆ ಸಹಾಯಕವಾಗುತ್ತೆ ಅಂತ. ಸೊ ಕಾಲಾಂತರಗಳ ನಡುವೆ ಅಲ್ಪಾವಧಿಯ ಅಧ್ಯಯನ ಅವಧಿಗಳು ಸ್ಮೃತಿಗೆ ಸಹಾಯಕವಾಗುತ್ತದೆ. ಗಿಳಿಪಾಠ ಅಂದರೆ ಕಂಠಪಾಠ, ಬಿಡಿವಿಧಾನ, ನಿರಂತರ ಕಲಿಕೆ, ಅಂತರ ಕಲಿಕೆ ಅಂತ. ಸೊ ತೊಂಬತ್ತೊಂಬತ್ತನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ಅಂತರ ಕಲಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಸೊ ಕಾಲಾಂತರಗಳ ನಡುವೆ ಅಲ್ಪಾವಧಿ ಅಧ್ಯಯನ ಅವಧಿಗಳು ಸ್ಮೃತಿಗೆ ಸಹಾಯಕವಾಗುತ್ತೆ ಅಂದರೆ ಅದು ಅಂತರ ಕಲಿಕೆ ಆಗುತ್ತೆ. ಸೊ ನೆಕ್ಸ್ಟು, ಹಿಂದಿನ ಕಲಿಕೆಯು ನಂತರದ ಕಲಿಕೆಗೆ ಅಡ್ಡಿಯುಂಟು ಮಾಡಿ ಮರೆವನ್ನುಂಟು ಮಾಡಿದ್ರೆ ಅಂತ. ನಾವೆಲ್ಲಿ ಹಿಂದೆ ಕಲಿತಂಥ ಒಂದಷ್ಟು ವಿಚಾರಗಳು ಕಲಿಕೆಗೆ ಅಡ್ಡಿ ಉಂಟು ಮಾಡಿ ಮರೆವನ್ನು ಉಂಟು ಮಾಡಿದ್ರೆ ಅಂತ, ಅಂದರೆ ಮರೆತೋಗೋ ರೀತಿ ಮಾಡಿದ್ರೆ ಅದನ್ನೇನಂತ ಹೇಳಿ ಏನಂತ ಹೇಳ್ತೀವಿ ಅಂತ. ಪ್ರೇರಿತ ಮರೆವು, ಹಿಮ್ಮರಳ್ತಕ್ಕಂಥ ಅವರೋಧ, ಮುಮ್ಮರಳುವ ಅವರೋಧ, ಸಂವೇದಾತ್ಮಕ ತಡೆ ಅಂತಿದೆ ಇಲ್ಲಿ. ಸೊ ನೂರನೇದಕ್ಕೆ ಆಯ್ಕೆ ಮೂರದಿಲ್ಲ ಇಲ್ಲಿ ಮುಮ್ಮರಳುವ ಅವರೋಧ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಒಂದನೇ ಪ್ರಶ್ನೆ ಕಡೆ ಈಗ ಮುಖಮಾನ. ರಚನಾತ್ಮಕವಾದದ ಅತ್ಯಂತ ಪ್ರಮುಖ ತತ್ವಗಳಲ್ಲಿ ಒಂದು ಅಂತ. ರಚನಾತ್ಮಕವಾದದ ಅತ್ಯಂತ ಪ್ರಮುಖ ತತ್ವಗಳಲ್ಲಿ ಒಂದು ಆಲೋಚನಾ ಪ್ರವೃತ್ತಿ, ಕ್ರಿಯಾತ್ಮಕ ಪ್ರವೃತ್ತಿ, ವಿದ್ಯಾರ್ಥಿ ಅಭಿವೃದ್ಧಿ ಪ್ರವೃತ್ತಿ, ಜ್ಞಾನಾತ್ಮಕ ಪ್ರವೃತ್ತಿ ಅಂತಿದೆ ಇಲ್ಲಿ. ಸೊ ನೂರ ಒಂದನೇದಕ್ಕೆ ಆಯ್ಕೆ ಮೂರದಿಯಲ್ಲ, ವಿದ್ಯಾರ್ಥಿ ಅಭಿವೃದ್ಧಿ ಪ್ರವೃತ್ತಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೇರ ಬೋಧನಾ ವಿಧಾನವು ಇವುಗಳ ನಡುವೆ ಸಂಬಂಧವನ್ನು ಏರ್ಪಡಿಸುವ ಗುರಿಯನ್ನು ಹೊಂದಿದೆ. ನೇರ ಬೋಧನಾ ವಿಧಾನವು ಇವುಗಳ ನಡುವೆ ಸಂಬಂಧವನ್ನು ಏರ್ಪಡಿಸುವ ಗುರಿಯನ್ನು ಹೊಂದಿದೆ. ಆಲೋಚನೆ ಮತ್ತು ಅಭಿವ್ಯಕ್ತಿ, ತಿಳುವಳಿಕೆ ಮತ್ತು ವಿವೇಕ, ಕಲ್ಪನೆ ಮತ್ತು ಅಭಿವ್ಯಕ್ತಿ, ಕಲ್ಪನೆ ಮತ್ತು ವಿವೇಕ ಅಂತ. ಸೊ ನೂರ ಎರಡನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಕಲ್ಪನೆ ಮತ್ತು ಅಭಿವ್ಯಕ್ತಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಬೋಧನೆಯಲ್ಲಿ ಅನುಗಮನ ವಿಧಾನವು ಇದನ್ನು ಒಳಗೊಂಡಿದೆ. ನೋಡಿ, ಬೋಧನೆಯಲ್ಲಿ ಅನುಗಮನ ವಿಧಾನ ಅಂತಕ್ಕಂಥದ್ದು ಯಾವುದನ್ನು ಒಳಗೊಂಡಿರುತ್ತೆ ಅಂತ. ಮೂರ್ತದಿಂದ ಅಮೂರ್ತದೆಡೆಗೆ, ಸಾಮಾನ್ಯದಿಂದ ಕ್ಲಿಷ್ಟತೆಯೆಡೆಗೆ, ನಿರ್ದಿಷ್ಟತೆಯೆಡೆಗೆ, ನಿರ್ದಿಷ್ಟತೆಯಿಂದ ನಿರ್ದಿಷ್ಟತೆಯೆಡೆಗೆ, ಸಾಮಾನ್ಯದಿಂದ ಅಮೂರ್ತದ ಎಡೆಗೆ ಅಂತಿದೆ ಇಲ್ಲಿ. ಸೊ ನೂರ ಮೂರನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ಸೊ ಮೂರ್ತದಿಂದ ಅಮೂರ್ತದೆಡೆಗೆ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಬೋಧನೆಯಲ್ಲಿ ಅನುಗಮನ ವಿಧಾನ ಅಂತಕ್ಕಂಥದ್ದು ಸೊ ಇದನ್ನು ಒಳಗೊಂಡಿರುತ್ತೆ, ಮೂರ್ತದಿಂದ ಅಮೂರ್ತದೆಡೆಗೆ. ಸಂತುಲಿತ ಪಠ್ಯಕ್ರಮವು ಅದೇನು ಅಂತ, ಅದು ಸಮಗ್ರ ಪಠ್ಯಕ್ರಮ, ಅನುಭವ ಆಧಾರಿತ ಪಠ್ಯಕ್ರಮ, ಚಟುವಟಿಕೆ ಪಠ್ಯಕ್ರಮ ಮತ್ತು ಕೋರ್ ಪಠ್ಯಕ್ರಮ ಅಂತಿದೆ ಇಲ್ಲಿ. ಸೊ ಸಂತುಲಿತ ಪಠ್ಯಕ್ರಮ ಅಂದರೆ ಅದು ಹೇಗಾಗಿರುತ್ತೆ ಅಂದರೆ ನೂರ ನಾಲ್ಕನೇದು. ಸೊ that is ಆಯ್ಕೆ ನಾಲ್ಕಿದೆಯಲ್ಲ ಇಲ್ಲಿ, ಕೋರ್ ಪಠ್ಯಕ್ರಮ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಆಯಿತಾ? ಇವು ಪ್ರಶ್ನೆಯನ್ನು ಕೇಳಿದ್ರೆ ಸೊ ಹೆಂಗೆ ಬೇಕಾದ್ರೆ ಉಲ್ಟಾ ಮಾಡಿ ಕೇಳ್ಬೋದು. ಕೋರ್ ಪಠ್ಯಕ್ರಮ ಅಂದರೆ ಯಾವುದು ಅಂದರೆ ಅದು ಸಂತುಲಿತ ಪಠ್ಯಕ್ರಮ, ಅಥವಾ ಸಂತುಲಿತ ಪಠ್ಯಕ್ರಮ ಅಂತ ಕೊಟ್ಬಿಟ್ಟು ನೋಡಿ ಈ ರೀತಿ ನಾಲ್ಕು ಆಯ್ಕೆ ಕೊಟ್ಟರೆ ಅಲ್ಲಿ ನೀವು ಕೋರ್ ಪಠ್ಯಕ್ರಮವನ್ನು ಆಯ್ಕೆ ಮಾಡ್ಕೊಳ್ಳಿ ಅಷ್ಟೇ. ಆಯಿತಾ? ಸೊ ನೆಕ್ಸ್ಟು ನೂರ ಐದನೇ ಪ್ರಶ್ನೆ, ಶಿಕ್ಷಕಿಯು ತನ್ನ ವಿದ್ಯಾರ್ಥಿಗಳಿಗೆ ಮೂರ್ತ ವಸ್ತುಗಳ ಮತ್ತು ನೈಜ ಘಟನೆಗಳ ಮೂಲಕ ಬೋಧಿಸಲು ಆಶಿಸುತ್ತಾರೆ ಅಂತ. ಇದಕ್ಕಾಗಿ ಅವರು ವ್ಯವಸ್ಥಿತಗೊಳಿಸುವುದು. ಶಿಕ್ಷಕಿಯು ತನ್ನ ವಿದ್ಯಾರ್ಥಿಗಳಿಗೆ ಮೂರ್ತ ವಸ್ತುಗಳ ಮತ್ತು ನೈಜ ಘಟನೆಗಳ ಮೂಲಕ ಬೋಧನೆ ಮಾಡಲಿಕ್ಕೆ ಆಶಿಸುತ್ತಾರೆ. ಇದಕ್ಕಾಗಿ ಅವರು ವ್ಯವಸ್ಥೆಗೊಳಿಸುವುದು. ಚಲನಚಿತ್ರ ಪ್ರದರ್ಶನ, ಕ್ಷೇತ್ರ ಭೇಟಿ, ಪಾತ್ರಾಭಿನಯ ಮತ್ತು ಚರ್ಚೆ ಅಂತಿದೆ ಇಲ್ಲಿ. ಸೊ ನೂರ ಐದನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲ ಇಲ್ಲಿ, ಕ್ಷೇತ್ರ ಭೇಟಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ will go forward. ಮತ್ತೊಂದು ಪ್ರಶ್ನೆ ನೋಡೋಣ ಈಗ. ಈ ಕೆಳಗಿನ ಯಾವ ಪ್ರಶ್ನಾ ವಿಧಗಳು ಬಾಯಿ ಪಾಠವನ್ನು ಪ್ರೋತ್ಸಾಹಿಸುತ್ತವೆ ಅಂತ. ಬಹು ಆಯ್ಕೆ ಪ್ರಶ್ನೆಗಳು, ವಂದಿಸಿ ಬರೆಯಿರಿ, ಸಂಕ್ಷಿಪ್ತ ಉತ್ತರ ಮಾದರಿ ಪ್ರಶ್ನೆ, ಸಂಬಂಧ ಕಲ್ಪನೆ ಪ್ರಶ್ನೆ ಅಂತಿದೆ ಇಲ್ಲಿ. ಈ ಕೆಳಗಿನ ಯಾವ ಪ್ರಶ್ನಾ ವಿಧಗಳು ಬಾಯಿ ಪಾಠವನ್ನು ಪ್ರೋತ್ಸಾಹ ಮಾಡ್ತವೆ ಅಂತ. ಸೊ ನೂರ ಆರನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಸಂಕ್ಷಿಪ್ತ ಉತ್ತರ ಮಾದರಿ ಪರೀಕ್ಷೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸಂಕ್ಷಿಪ್ತ ಉತ್ತರ ಮಾದರಿ ಪ್ರಶ್ನೆ ಅದು. ಪರಿಣಾಮಕಾರಿ ಬೋಧನೆಗೆ ಸಹ ಸಹಕಾರಿಯಾಗ್ತಕ್ಕಂಥ ಅಂಶ ಅಂದರೆ ಒಂದು ಟೀಚಿಂಗನ್ನು ಎಫೆಕ್ಟಿವ್ ಆಗಿ ಟೀಚ್ ಮಾಡಲಿಕ್ಕೆ, ಪರಿಣಾಮಕಾರಿಯಾಗಿ ಬೋಧನೆ ಮಾಡಲಿಕ್ಕೆ ಸೊ ಹೆಲ್ಪ್ ಮಾಡ್ತಕ್ಕಂಥ, ಸಹಕರಿಸ್ತಕ್ಕಂಥ ಅಂಶ ಯಾವುದು ಅಂತ. ಕಟ್ಟುನಿಟ್ಟಾಗಿರಬೇಕು, ಶೈಕ್ಷಣಿಕ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ, ಸೊ ವಿದ್ಯಾರ್ಥಿಗಳೊಂದಿಗೆ ಸ್ನೇಹದಿಂದಿರುವುದು, ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳುವುದು ಅಂತ ಇದೆ ಇಲ್ಲಿ. ಸೊ ನೂರ ಏಳನೇದಕ್ಕೆ ಆಯ್ಕೆ ನಾಲ್ಕು ಇದೆಯಲ್ಲ, ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಕಂಡ ಯಾವ ಚಟುವಟಿಕೆಯು ಶಾಲೆಯನ್ನು ಸಮುದಾಯದತ್ತ ಕೊಂಡೊಯ್ಯುತ್ತದೆ ಅಂತ. ಈ ಕೆಳಕಂಡ ಯಾವ ಚಟುವಟಿಕೆಯು ಶಾಲೆಯನ್ನು ಸಮುದಾಯದತ್ತ ಕೊಂಡೊಯ್ಯುತ್ತದೆ? ಸಮುದಾಯದಲ್ಲಿನ ಸಾಧಕರನ್ನು ಶಾಲೆಗೆ ಆಹ್ವಾನ ಮಾಡುವುದು, ಶಾಲೆಯಲ್ಲಿ ಜಾಗೃತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು, ಸಮುದಾಯದ ಸೇವಾ ಅಭಿವೃದ್ಧಿ ಚಟುವಟಿಕೆಗಳು, ಶಿಕ್ಷಕರ ಮತ್ತು ಪೋಷಕರ ಸಂಘದ ರಚನೆ ಅಂತ ಇದೆ ಇದು. ಸೊ ನೂರ ಎಂಟು ಆಯ್ಕೆ ನಾಲ್ಕು ಇದೆಯಲ್ಲ, ಅದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು, ಈ ಕೆಳಕಂಡ ಯಾವುದು ಪ್ರಕ್ಷೇಪಣ ಮಾಧ್ಯಮವಲ್ಲ ಅಂತ. ಈ ಕೆಳಕಂಡ ಯಾವುದು ಪ್ರಕ್ಷೇಪಣ ಮಾಧ್ಯಮವಲ್ಲ. ಸ್ವಲ್ಪ ಸ್ಕಾಲಪ್ ಮಾಡ್ತೀನಿ, ಅಲ್ಲಿ ಆಪ್ಷನ್ ಅಪಿಯರ್ ಆಗ್ತಾ ಇಲ್ಲ ನೋಡಿ, ಇವಾಗ ಎಲ್ಲವೂ ಗೊತ್ತಾಗುತ್ತೆ. ಈ ಕೆಳಕಂಡ ಯಾವುದು ಪ್ರಕ್ಷೇಪಣ ಮಾಧ್ಯಮವಲ್ಲ? ಚಲಿಸುವ ಚಿತ್ರಗಳು, ಎಪಿಯೋಸ್ಕೋಪ್, ಬುಲೆಟಿನ್ ಬೋರ್ಡ್ ಮತ್ತು ಮಾಯಾಲಾಂಧ್ರ ಅಂತ. ಸೊ ಇಲ್ಲಿ ನೂರ ಒಂಬತ್ತನೇದಕ್ಕೆ ಆಯ್ಕೆ ಮೂರಿದೆಯಲ್ಲ, ಈ ಬುಲೆಟಿನ್ ಬೋರ್ಡನ್ನು ನಾವು ಪ್ರಕ್ಷೇಪಣ ಮಾಧ್ಯಮ ಅಲ್ಲ ಅಂತ ಹೇಳೋದು. ವರ್ತನೆಯಲ್ಲಿ ಬದಲಾವಣೆ ಮತ್ತು ಕೌಶಲಗಳ ಅಭಿವೃದ್ಧಿಯು ಈ ಕೆಳಕಂಡ ಬೋಧನೆಯ ಅಂಶವಾಗಿದೆ. ನೋಡಿ, ಯಾವ ಬೋಧನೆಯ ಅಂಶವಾಗಿದೆ ಅಂತ. ಅನುಬಂಧನ, ತರಬೇತಿ, ಸೂಚನೆ ಮತ್ತು ಮಾಯಾಲಾಂಧ್ರ ಅಂತಿದೆ ಇಲ್ಲಿ. ಸೊ ಇದಕ್ಕೆ ಆಯ್ಕೆ ಎರಡಿದೆಯಲ್ಲ, ತರಬೇತಿ, ಅದು ರೈಟ್ ಆನ್ಸರ್ ಆಗುತ್ತೆ. ಪಂಚೇಂದ್ರಿಯಗಳ ಗರಿಷ್ಠ ಬಳಕೆಗೆ ಅನುವು ಮಾಡಿಕೊಡುವ ಬೋಧನಾ ವಿಧಾನ ಯಾವುದು ಅಂತ. ಪಂಚೇಂದ್ರಿಯಗಳ ಗರಿಷ್ಠ ಬಳಕೆ ಅಂತಂದರೆ ಪಂಚೇಂದ್ರಿಯ ಎಲ್ಲವನ್ನ ಯೂಸ್ ಮಾಡಿಕೊಂಡು, ಅಂದರೆ ದೇಹದ ಎಲ್ಲ ಪಂಚೇಂದ್ರಿಯ ಅಂಗಗಳನ್ನು ನಾವು ಬಳಸ್ಕೊಂಡು I think ಅನುವು ಮಾಡಿಕೊಡ್ತಕ್ಕಂಥದ್ದು ಯಾವ ಬೋಧನಾ ವಿಧಾನ ಅಂತ, ಆಯಿತಾ? ತುಂಬ ಆ್ಯಕ್ಟಿವ್ ಆಗಿ ಪಂಚೇಂದ್ರಿಯಗಳನ್ನು ಬಳಸ್ಕೊಂಡು ನಾವು ಪಾಠ ಮಾಡಲಿಕ್ಕೆ I think ಅನುವು ಮಾಡಿಕೊಡ್ತಕ್ಕಂಥ ಒಂದು ಟೀಚಿಂಗ್ ಮೆಥಡ್ ಯಾವುದು ಅಂತ ಇಲ್ಲಿ ಉಪನ್ಯಾಸ, ಪ್ರಾತ್ಯಕ್ಷಿಕೆ, ಪ್ರಾಯೋಗಿಕ ಮತ್ತು ಗಣಕಯಂತ್ರದ ಬಳಕೆ ಅಂತ. ಇದನ್ನೇನು ತುಂಬ ಡೀಪಾಗಿ ಓದ್ಬಿಟ್ಟು ಅರ್ಥ ಮಾಡ್ಕೊಳ್ಳೋಂಗಿಲ್ಲ, ಆರಾಮಾಗಿ ಈಸಿಯಾಗಿ ಗೆಸ್ ಮಾಡ್ಬೋದು ನೂರ ಹನ್ನೊಂದಕ್ಕೆ. ಬಟ್ ಆಯ್ಕೆ ಮೂರದಿಯಲ್ಲ, ಎಕ್ಸ್ಪೆರಿಮೆಂಟ್ ಮೆಥಡಲ್ಲಿ ಮಾತ್ರ ನಾವೆಲ್ಲವನ್ನು ನಮ್ಮ ಕೈಯಾಗಿರ್ಬೋದು, ಕಾಲಾಗಿರ್ಬೋದು, ನಮ್ಮ ಹೆಡ್ ಆಗಿರ್ಬೋದು, ಎಲ್ಲವನ್ನು ಯುಟಿಲೈಸ್ ಮಾಡಿಕೊಂಡು ಆಯ್ತು ಮೂಮೆಂಟ್ಸ್ ಮಾಡಿಕೊಂಡು ಅದನ್ನು ಆ್ಯಕ್ಷನ್ಸ್ ಮಾಡಿ ಪ್ರಯೋಗದ ಮುಖಾಂತರವಾಗಿ ಪರಿಣಾಮಕಾರಿಯಾಗಿ ನಾವು ಮಕ್ಕಳಿಗೆ ಟೀಚ್ ಮಾಡ್ತೀವಿ. ಸೊ ಯಾವ ವಿಧಾನ ಅಂದರೆ ಅದು ಪ್ರಾಯೋಗಿಕ ವಿಧಾನ ಆಗುತ್ತೆ ಅಂತ. ಬಹಳ ಹಿಂದಿನ ನೆನಪಿನಿಂದ ಸೂಕ್ಷ್ಮವಾದ ಜ್ಞಾನಾಂಶಗಳನ್ನು ಸ್ಮರಣೆಗೆ ತಂದುಕೊಳ್ತಕ್ಕಂಥ ಪ್ರಕ್ರಿಯೆ ಅಂತ. ಬಹಳ ಹಿಂದಿನ ನೆನಪಿನಿಂದ ಸೂಕ್ಷ್ಮವಾದ ಜ್ಞಾನಾಂಶಗಳನ್ನು ಸ್ಮರಣೆಗೆ ತಂದುಕೊಳ್ಳುವ ಪ್ರಕ್ರಿಯೆಯನ್ನು ನಾವೇನಂತ ಹೇಳ್ತೀವಿ? ವಿಶ್ಲೇಷಿಸುವಿಕೆ, ಸಂಕ್ಷೇಪಿಸುವಿಕೆ, ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ತ್ಯಜಿಸುವಿಕೆ, ಸೃಜಿಸುವಿಕೆ ಅಂತ ಇದೆ ಇಲ್ಲಿ. ನೂರ ಹನ್ನೆರಡನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಸಂಕ್ಷೇಪಿಸುವಿಕೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಹದಿಮೂರನೇ ಪ್ರಶ್ನೆ ಬರೋಣ ಈಗ. ನಿಖರ ಸಮಸ್ಯೆಯುಳ್ಳ ವಿದ್ಯಾರ್ಥಿಯ ಕಲಿಯುವಿಕೆಗೆ ಅತ್ಯುತ್ತಮ ಪರಿಹಾರ. ನಿಖರ ಸಮಸ್ಯೆಯುಳ್ಳ ವಿದ್ಯಾರ್ಥಿಯ ಕಲಿಯುವಿಕೆಗೆ ಅತ್ಯುತ್ತಮ ಪರಿಹಾರ ಅಂದರೆ ಏನು ಅಂತ. ಕಠಿಣ ಪರಿಶ್ರಮ, ಮೇಲ್ವಿಚಾರಣೆಯಲ್ಲಿನ ಅಧ್ಯಯನ, ಖಾಸಗಿ ಪಾಠ ಮತ್ತು ನೈದಾನಿಕ ಪರೀಕ್ಷೆ ಅಂತ ಇದೆ. ಈಗ ನೂರ ಹದಿಮೂರನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕಿದೆಯಲ್ಲ, ನೈದಾನಿಕ ಪರೀಕ್ಷೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ಶ್ರವ್ಯ ದೃಶ್ಯ ಬೋಧನಾ ಸಾಮಗ್ರಿ ಅಲ್ಲ ಅಂತ. ಶ್ರವ್ಯ ದೃಶ್ಯ ಬೋಧನಾ ಸಾಮಗ್ರಿ ಅಲ್ಲದೆ ಇರತಕ್ಕಂಥದ್ದು ಯಾವುದು ಅಂತ ಹೇಳಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ video, power point presentation, gramophone ಮತ್ತು ಚಲನಚಿತ್ರ ಅಂತ. ನೂರ ಹದಿನಾಲ್ಕನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಗ್ರಾಮಾಫೋನು, ಅದು ರೈಟ್ ಆನ್ಸರ್ ಆಗುತ್ತೆ, ಆಯಿತಾ? ಇನ್ನು ವಿಡಿಯೋ ಆಗಿರ್ಬೋದು, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಆಗಿರ್ಬೋದು, ಚಲನಚಿತ್ರ, ಇವೆಲ್ಲವೂ ಕೂಡ ಶ್ರವ್ಯ ದೃಶ್ಯ ಬೋಧನಾ ಸಾಮಗ್ರಿಗಳು. ಎಕ್ಸೆಪ್ಟ್ ಗ್ರಾಮಾಫೋನು, ಅದು ಹಿಯರಿಂಗ್ ಮಾತ್ರ ಇರುತ್ತೆ, ಬಟ್ ನೋಡಲಿಕ್ಕಾಗಲ್ಲ, ಅದನ್ನು ಕೇಳಿಸ್ಬೇಕಾಗುತ್ತೆ ನಾವು. ಹಾಗಾಗಿ ಇಲ್ಲಿ ಗ್ರಾಮಾಫೋನ್ ಅಂತಕ್ಕಂಥದ್ದು ಇಲ್ಲಿಗೆ ಬರಲ್ಲ. ಇಲ್ಲಿ ಬಹುತೇಕವಾಗಿ ಬರವಣಿಗೆ ಪರೀಕ್ಷೆಯು ಪರೀಕ್ಷೆ ಮಾಡೋದೇನು ಅಂತ. ಈ ರೈಟಿಂಗ್ ಟೆಸ್ಟ್ ಅಂತ ಟೆಸ್ಟ್ ಅಂತ ನಾವೇನು ಮಾಡ್ತೀವಿ, ಅದು ಯಾವುದನ್ನು ಪರೀಕ್ಷೆ ಮಾಡುತ್ತೆ ಅಂತದ್ದು ಸೃಜನಶೀಲತೆ, ಬುದ್ಧಿವಂತಿಕೆ, ಸ್ಮರಣೆ ಮತ್ತು ಅನ್ವಯಿಕೆ ಅಂತ. ನೂರ ಹದಿನೈದನೇ ಪ್ರಶ್ನೆಗೆ ಆಯ್ಕೆ ಮೂರ್ದಿಯಲ್ಲ, ಸ್ಮರಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಗ್ರಹಿಕೆ ಅಂದ್ರೆ ಏನು ಅಂತ ಈಗ ಗ್ರಹಿಕೆ ಅಂದ್ರೆ ಏನು ಅಂತ ಹೇಳ್ಬೇಕೀಗ ನಾವು. ಕೌಶಲ್ಯ, ಜ್ಞಾನ, ವಿಶ್ಲೇಷಣೆ, ಸಂಶ್ಲೇಷಣೆ ಅಂತ. ಸೊ ನೂರ ಹದಿನಾರು ಗ್ರಹಿಕೆ ಅಂದರೆ ಏನು? ಜ್ಞಾನ ಅಂತಕ್ಕಂಥ ಒಂದು ಅರ್ಥ ಆಗುತ್ತೆ, ಗ್ರಹಿಸ್ಕೊಳ್ಳೋದು ಅಂದ್ರೆ ತಿಳ್ಕೊಳ್ಳೋದು ಅಂತ. ಸೊ ನೆಕ್ಸ್ಟು ನೂರ ಹದಿನೇಳನೇ ಪ್ರಶ್ನೆ ನೋಡೋಣ ಈಗ. ಇವುಗಳ ಬೋಧನೆಯಲ್ಲಿ ಮೌಖಿಕ ಮಾರ್ಗದರ್ಶನವು ಕನಿಷ್ಠ ಪರಿಣಾಮ ಹೊಂದಿದೆ. ಇವುಗಳ ಬೋಧನೆಯಲ್ಲಿ ಮೌಖಿಕ ಮಾರ್ಗದರ್ಶನವು ಕನಿಷ್ಠ ಪರಿಣಾಮವನ್ನು ಹೊಂದಿದೆ. ಮನೋಭಾವ, ಪರಿಕಲ್ಪನೆ, ಕೌಶಲ ಮತ್ತು ಸಂಬಂಧಗಳು. ಮನೋಭಾವ, ಪರಿಕಲ್ಪನೆ, ಕೌಶಲ ಮತ್ತು ಸಂಬಂಧಗಳು ಅಂತಿದೆ ಇಲ್ಲಿ. ಸೊ ನೂರ ಹದಿನೇಳು ಆಯ್ಕೆ ಮೂರದಿಯಲ್ಲ ಇಲ್ಲಿ ಕೌಶಲ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ತರಗತಿಯ ಗಾತ್ರ ಮತ್ತು ತರಗತಿಯ ಸಮಯ. ತರಗತಿಯ ಗಾತ್ರ ಮತ್ತು ತರಗತಿಯ ಸಮಯದ ಪ್ರಮಾಣ ಇಳಿಕೆಯ ಪರಿಕಲ್ಪನೆ ಅಂದರೆ ಏನು ಅಂತ. ತರಗತಿಯ ಗಾತ್ರ ಮತ್ತು ತರಗತಿಯ ಸಮಯದ ಪ್ರಮಾಣ ಇಳಿಕೆಯ ಪರಿಕಲ್ಪನೆ ಅಂದರೆ ಏನು ಅಂತ. ಸಮಗ್ರ ಬೋಧನೆ, ಅಣುಬೋಧನೆ, ಸಾಧಾರಣ ಬೋಧನೆ ಮತ್ತು ಕಡಿಮೆ ಬೋಧನೆ ಅಂತಿದೆ ಇಲ್ಲಿ. ಸೊ ನೂರ ಹದಿನೆಂಟನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಅಣುಬೋಧನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಹತ್ತೊಂಬತ್ತನೇದು, ಕೆಳಗಿನವುಗಳಲ್ಲಿ ಯಾವುದು ಸ್ಮರಣೆಗೆ ಸಂಬಂಧಿಸಿರುವುದಿಲ್ಲ ಅಂತ. ಕಲಿಕೆ, ಪುನರ್ಮನನ, ಗುರುತಿಸುವಿಕೆ ಮತ್ತು ಮೌಲ್ಯಮಾಪನ ಅಂತ. ನೂರ ಹತ್ತೊಂಬತ್ತನೇದಕ್ಕೆ ಆಯ್ಕೆ ನಾಲ್ಕು ಇದೆಯಲ್ಲ, ಇವ್ಯಾಲ್ಯೂಯೇಷನ್ ಮೌಲ್ಯಮಾಪನ, ಅದು ರೈಟ್ ಆನ್ಸರ್ ಆಗುತ್ತೆ. ಅದು ಸ್ಮರಣೆಗೆ ಸಂಬಂಧಪಟ್ಟಿರತಕ್ಕಂಥ ಒಂದು ಅಂಶ ಅದು. ಶಿಕ್ಷಕರ ಸಾಧನೆಯನ್ನು ಈ ಮೂಲಕ ಗುರುತಿಸಲಾಗುತ್ತದೆ ಅಂತ. ಶಿಕ್ಷಕರ ಸಾಧನೆಯನ್ನು ಈ ಮೂಲಕ ಗುರುತಿಸಲಾಗುತ್ತದೆ. ಶಿಕ್ಷಕರ ವ್ಯಕ್ತಿತ್ವದಿಂದ, ವಿದ್ಯಾರ್ಥಿಗಳ ವರ್ತನೆಯಿಂದ, ಬೋಧನಾ ಸಾಮರ್ಥ್ಯದಿಂದ, ಶಿಕ್ಷಕರ ಉತ್ತಮ ವರ್ತನೆಗಳಿಂದ ಎಂದಿದೆ. ನೂರ ಮೂವತ್ತನೇದಕ್ಕೆ ಆಯ್ಕೆ ಮೂರ್ದಿಯಲ್ಲ. ಸೊ ಟೀಚರ್ಸ್ ಅಚೀವ್ಮೆಂಟಿಂದ ನಾವು ಯಾವುದ್ರ ಮುಖಾಂತರ ಐಡೆಂಟಿಫೈ ಮಾಡ್ತೀವಿ ಅಂದರೆ ಅದು ಬೋಧನಾ ಸಾಮರ್ಥ್ಯದಿಂದ. ಸೊ ಟೀಚಿಂಗ್ ಎಬಿಲಿಟಿ ಅವರಿಗೆ ಎಷ್ಟು ಮಟ್ಟಿಗೆ ಇದೆ ಅಂತಂದ್ರೆ ನಾವು ಪಾಯಿಂಟ್ ಔಟ್ ಮಾಡ್ಕೋತೀವಿ, ಆಯಿತಾ. ಸಾಧನಾ ಪರೀಕ್ಷೆ ಅವಶ್ಯಕತೆ ಏನು ಅಂತ, ಅಚೀವ್ಮೆಂಟ್ ಟೆಸ್ಟನ್ನು ನಾವು ಯಾಕೆ ಮಾಡ್ತೀವಿ ಅಂತ, ಅದರ ನೆಸೆಸಿಟಿ ಏನು ಅಂತ ಇಲ್ಲಿ ವಿದ್ಯಾರ್ಥಿಗಳ ವರ್ಗೀಕರಣ, ವಿದ್ಯಾರ್ಥಿಗಳ ಕಲಿಕೆ ನಿರ್ದೇಶನ, ವಿದ್ಯಾರ್ಥಿಗಳ ಕಲಿಕೆ ಉತ್ತೇಜನ ಮತ್ತು ಎಲ್ಲವೂ ಅಂತ ಇದೆ. ಸೊ ನನ್ನ ಪ್ರಕಾರವಾಗಿ ಸೊ ಎಲ್ಲವೂ ಅಂತಕ್ಕಂಥ ಉತ್ತರ ಏನಿದೆ ಅದು ರೈಟ್ ಆನ್ಸರ್ ಆಗುತ್ತೆ. ಅಲ್ಲಿ ವಿದ್ಯಾರ್ಥಿಗಳ ವರ್ಗೀಕರಣ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ, ವಿದ್ಯಾರ್ಥಿಗಳ ಕಲಿಕೆಯ ನಿರ್ದೇಶನವನ್ನು ಮಾಡಲಿಕ್ಕೂ ಸಾಧ್ಯ ಆಗುತ್ತೆ, ಅವರ ಕಲಿಕೆಗೆ ಉತ್ತೇಜನವನ್ನು ಕೊಡಲಿಕ್ಕೂ ಸಾಧ್ಯ ಆಗುತ್ತೆ ಅಂತ. ಹಾಗಾಗಿ ಆಪ್ಷನ್ ಫೋರ್ ರೈಟ್ ಆನ್ಸರ್ ಆಗುತ್ತೆ. ಸೊ ನೂರ ಇಪ್ಪತ್ತೆರಡನೇದು, ಮಾನಸಿಕ ಸಾಮರ್ಥ್ಯವು ಇದನ್ನು ಒಳಗೊಂಡಿದೆ. ಸ್ಮರಣೆ, ವಿವೇಚನಾಶೀಲತೆ, ಆಲೋಚನೆ, ಸ್ಮರಣೆ, ಅವಧಾನ, ಆಸಕ್ತಿ, ವಿವೇಚನಾಶೀಲತೆ, ಆಸಕ್ತಿ, ಸೃಜನಶೀಲತೆ, ಆಸಕ್ತಿ, ವಿಶ್ಲೇಷಣೆ ಮತ್ತು ಸ್ಮರಣೆ ಅಂತಿದೆ. ನೂರ ಇಪ್ಪತ್ತೆರಡನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ಸ್ಮರಣೆ, ವಿವೇಚನಾಶೀಲತೆ ಮತ್ತು ಆಲೋಚನೆ ಅಂತಕ್ಕಂಥದ್ದು ಈ ಮೂರು ಅಂಶಗಳನ್ನು ಮಾನಸಿಕ ಸಾಮರ್ಥ್ಯ ಅಂತಕ್ಕಂಥದ್ದು ಒಳಗೊಂಡಿರುತ್ತೆ ಅಂತ. ಸ್ಮರಣೆ, ವಿವೇಚನಾಶೀಲತೆ ಮತ್ತು ಆಲೋಚನೆ ಅಂತ. So next question number one twenty three, ನೂರ ಇಪ್ಪತ್ತನೇ ಪ್ರಶ್ನೆ ಇಪ್ಪತ್ತ್ಮೂರನೇದೀಗ ಕಂಪ್ಯೂಟರ್ ಆಧಾರಿತ ಬೋಧನೆಯು ಸುಧಾರಿತ ಬೋಧನೆ ಕಲಿಕೆಗೆ ಸಹಕಾರಿಯಾಗಿದೆ, ಶಿಕ್ಷಕರಿಗೆ ಪರ್ಯಾಯವಾಗಿದೆ, ಶಿಕ್ಷಕರ ಬೋಧನೆಗಿಂತ ಉತ್ತಮವಾಗಿದೆ, ವಿದ್ಯಾರ್ಥಿಗಳ ನಿರ್ವಹಣೆಯಲ್ಲಿ ಶಿಕ್ಷಕರಿಗೆ ಸಹಾಯಕವಾಗಿದೆ ಅಂತ. ಕಂಪ್ಯೂಟರ್ ಆಧಾರಿತ ಬೋಧನೆಯು ಸುಧಾರಿತ ಬೋಧನೆ ಕಲಿಕೆಗೆ ಸಹಾಯಕವಾಗಿದೆ, ಶಿಕ್ಷಕರಿಗೆ ಪರ್ಯಾಯವಾಗಿದೆ, ಶಿಕ್ಷಕರ ಬೋಧನೆಗಿಂತ ಉತ್ತಮವಾಗಿದೆ, ವಿದ್ಯಾರ್ಥಿಗಳ ನಿರ್ವಹಣೆಯಲ್ಲಿ ಶಿಕ್ಷಕರಿಗೆ ಸಹಾಯಕವಾಗಿದೆ ಅಂತ. ಸೊ ನೂರ ಇಪ್ಪತ್ತ ಮೂರನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ ಇಲ್ಲಿ ಸುಧಾರಿತ ಬೋಧನೆಗೆ ಬೋಧನೆ ಕಲಿಕೆಗೆ ಸಹಕಾರಿಯಾಗಿದೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೂರ ಇಪ್ಪತ್ನಾಲ್ಕು. ಸೊ ನೆಕ್ಸ್ಟು, ಈ ಕೆಳಗಿನವುಗಳಲ್ಲಿ ಯಾವುದು ಗರಿಷ್ಠ ಕಲಿಕೆಗೆ ಸಹಕಾರಿಯಾಗಿದೆ ಅಂತ. ಸಂಜ್ಞಾ ಕಲಿಕೆ, ಪ್ರಚೋದನೆ ಪ್ರಕ್ರಿಯೆ ಕಲಿಕೆ, ಸಮಸ್ಯೆ ಪರಿಹಾರ ಕಲಿಕೆ, ಸರಣಿ ಕಲಿಕೆ ಅಂತಿದೆ ಈಗ. ಸೊ ನೂರ ಇಪ್ಪತ್ನಾಲ್ಕು ಆಯ್ಕೆ ಮೂರದಿಯಲ್ಲ, ಸಮಸ್ಯೆ ಪರಿಹಾರ ಕಲಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೂರ ಇಪ್ಪತ್ತೈದು, ವರ್ತನೆ ಬದಲಾವಣೆ ಮತ್ತು ಹವ್ಯಾಸಗಳ ಬೆಳವಣಿಗೆ ಈ ಮೂಲಕ ಸಾಧ್ಯ ಅಂತ. ವರ್ತನೆ ಬದಲಾವಣೆ ಮತ್ತು ಹವ್ಯಾಸಗಳ ಬೆಳವಣಿಗೆ ಈ ಮೂಲಕ ಸಾಧ್ಯ. ತರಬೇತಿಯಿಂದ, ಅನುಬಂಧನದಿಂದ, ಸೂಚನೆಗಳನ್ನು ನೀಡುವುದರಿಂದ, ವಿಷಯ ಹೇರಿಕೆ ಅಂತ. ನೂರ ಇಪ್ಪತ್ತ ಐದನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಸೊ ವರ್ತನಾ ಬದಲಾವಣೆ ಮತ್ತು ಹವ್ಯಾಸಗಳ ಬೆಳವಣಿಗೆ ಈ ಮೂಲಕ ಸಾಧ್ಯ ಅಂದರೆ ಅದು ಅನುಬಂಧನದಿಂದ. ಸೊ ಇದಿಷ್ಟು ಬಹುನಿರೀಕ್ಷಿತವಾದಂಥ ಪ್ರಶ್ನೆಗಳು ಶೈಕ್ಷಣಿಕ ಮನೋವಿಜ್ಞಾನ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು, ಎರಡೂ ಪತ್ರಿಕೆಯನ್ನು ಬರೀತಕ್ಕಂಥ ಅಭ್ಯರ್ಥಿಗಳಿಗೂ ಭಾಳ ಸೂಕ್ತವಾದಂಥ ಮಾದರಿ ಪ್ರಶ್ನೋತ್ತರಗಳ ಒಂದು ಸರಣಿಯಾಗಿದೆ ಇದು. ಹಾಗಾಗಿ ತುಂಬ ಟೈಮನ್ನು ವೇಸ್ಟ್ ಮಾಡಿ ತಲೆ ಕೆಡಿಸ್ಕೊಂಡು ಇವೆಲ್ಲ ಸ್ಕ್ಯಾನ್ ಮಾಡಿ ಪ್ರಿಪೇರ್ ಆಗಿ ನಿಮಗೆ ಪ್ರೆಸೆಂಟ್ ಮಾಡ್ತಾಯಿದ್ದೀವಿ, ಆಯಿತಾ? ಸೊ ಹಾಗಾಗಿ ಸೊ ಇಲ್ಲಿಗೆ ಸುಮಾರು ಹದಿನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಸರಣಿ ಕಂಪ್ಲೀಟ್ ಆಗಿದೆ. ಮೇ ಬಿ ಇನ್ನು ಒಂದು ಮತ್ತು ಎರಡು ಪೇಪರ್ ಇದೆ ಅಂತ ಅನ್ಕೋತೀನಿ, ಅದನ್ನು ಕಂಪ್ಲೀಟ್ ಮಾಡ್ಬಿಡ್ತೀನಿ ನಾನು ಮುಂದಿನ ಸೆಷನಲ್ಲಿ. ಸೊ ದಯಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, that is very important. ಎಲ್ಲರಿಗೂ ಶೇರ್ ಮಾಡಿ. ಸೊ ಎಲ್ಲರಿಗೂ ಫ್ರೀ ಆಫ್ ಕಾಸ್ಟಲ್ಲಿ ಕ್ಲಾಸಸ್ ಅವೈಲೇಬಲ್ ಆಗಬೇಕು ಅಂತಕ್ಕಂಥದ್ದು ನನ್ನ ಇಂಟೆನ್ಷನ್, ಆಯಿತಾ? ಸೊ ಧನ್ಯವಾದ. ಮುಂದಿನ ಮತ್ತೊಂದು ವಿಡಿಯೋ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ತೆ. Thank you so much.